ರಿಕ್ಷಾ ಚಾಲಕರ ಕಷ್ಟಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ತಮ್ಮ ಸ್ವಂತ ಹಣದಿಂದ ಮುರುಡೇಶ್ವರದಲ್ಲಿ ನಿರ್ಮಿಸಿಕೊಟ್ಟ ರಿಕ್ಷಾ ನಿಲ್ದಾಣವನ್ನ ಶಾಸಕ ಸುನಿಲ್ ನಾಯ್ಕ್ ಸೋಮವಾರ ಉದ್ಘಾಟಿಸಿದರು. ರಿಕ್ಷಾ ನಿಲ್ದಾಣ ಉದ್ಘಾಟಿಸಿ ಮಾತನಾಡಿದ ಶಾಸಕ ಸುನಿಲ್ ನಾಯ್ಕ್, ರಿಕ್ಷಾ ಚಾಲಕರು ನಿರಂತರವಾಗಿ ಜನರ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಬಾಲ್ಯದಲ್ಲಿ ಅನೇಕ ರಿಕ್ಷಾ ಚಾಲಕರು ತನ್ನಿಂದ ಹಣವನ್ನ ಪಡೆಯದೆ ಮನೆಗೆ ಮುಟ್ಟಿಸಿದ್ದ ನೆನಪು ಕಾಡುತ್ತಿದ್ದು, ಶಾಸಕನಾಗಿ ಆಯ್ಕೆಯಾದ ಮೇಲೆ ಅವರಿಗೆ ನನ್ನಿಂದ ಸಾಧ್ಯವಾದ ನೆರವನ್ನ ನೀಡ್ತಾ ಇದ್ದೇನೆ. ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಆರು ಕಡೆ ರಿಕ್ಷಾ ಚಾಲಕರಿಗೆ ಸೂರನ್ನ ಒದಗಿಸಲಾಗಿದ್ದು, ಮತ್ತೆ ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ಅವರಿಗೆ ಹೊಸದಾಗಿ ಸೂರನ್ನ ಕಟ್ಟಿಕೊಡಲು ಸಿದ್ಧನಿದ್ದೇನೆ ಎಂದು ತಿಳಿಸಿದರು.
ರಿಕ್ಷಾ ಚಾಲಕರು ರಾತ್ರಿ ಮೂರು ಗಂಟೆ ಕರೀಲಿ, ಎರಡು ಗಂಟೆ ಕರೀಲಿ, ಒಂದು ಗಂಟೆ ಕರೀಲಿ, ಜನರ ಸೇವೆಯಲ್ಲಿ ನಿರಂತರಾಗಿರ್ತಕ್ಕಂಥವ್ರು. ಜನರ ಸೇವೆ ಮಾಡಬೇಕು, ನೀವು ದುಡ್ಡು ಕೊಡ್ಲೇಬೇಕು ಅಂತಕ್ಕಂಥ ಯಾರು ರಿಕ್ಷಾ ಚಾಲಕರು ಇನ್ನೂರು ನಾವು ನೋಡಿಲ್ಲ, ಕೊಟ್ಟು ಹೋಗ್ಬೇಕು ಅಂತಕ್ಕಂಥದ್ದು. ನಾನು ಶಾಲೆಗೆ ಹೋಗ್ಬೇಕಾದ್ರೆ ನನಗೆ ಅತ್ಯಂತ ಏನು ಕಾನ್ವೆಂಟ್ ಹೋಗ್ತಕ್ಕಂಥ ರಿಕ್ಷಾ ಹತ್ತದ ಸಂದರ್ಭದಲ್ಲಿ ನಂಗೆ ಮನೆಗೆ ಬಿಡು, ನನಗೆ ಹಣ ಮನೆಯಲ್ಲಿ ಕೊಡ್ತಾ ಅಂತ ಹೇಳಿದ್ರು. ಎಷ್ಟೋ ಚಾಲಕರು ಒಂದು ನಯಾ ಪೈಸೆನೂ ನನ್ನ ಹತ್ರ ತಗೊಳ್ಳದೆ ನಂಗೆ ಮನೆ ಬಿಡುವಂತ ಕೆಲಸ ಮಾಡಿದ್ದಾರೆ. ಆ ಒಂದು ಪ್ರೀತಿ ವಿಶ್ವಾಸದಿಂದ ಶಾಸಕರಾದ್ಮೇಲೆ ಅವ್ರಿಗೇನಾದ್ರೂ ಸಹಕಾರ ಮಾಡ್ಬೇಕು, ಅವ್ರಿಗೇನಾದ್ರೂ ನನ್ನಿಂದ ಉಪಕಾರ ಆಗ್ಬೇಕು, ಅವ್ರಿಗೆ ನನ್ನಿಂದ ಕಿಂಚಿತ್ತಾದ್ರೂ ಸಹಕಾರ ಆಗ್ಬೇಕು. ಎಲ್ಲಾ ಭಾಗದಲ್ಲೂ ರಿಕ್ಷಾ ಸ್ಟ್ಯಾಂಡ್ ಅನ್ನ ಮಾಡ್ಕೊಡುವಲ್ಲಿ ನಾನು ಈಗಾಗಲೇ ಆರು ಕಡೆ ರಿಕ್ಷಾ ಸ್ಟ್ಯಾಂಡ್ ಮಾಡಿದ್ದೇನೆ. ಎಷ್ಟು ಭಟ್ಕಳದ ಕ್ಷೇತ್ರದಲ್ಲೂ ರಿಕ್ಷಾ ಸ್ಟ್ಯಾಂಡ್ ಅವಶ್ಯಕತೆ ಇದೆ, ಅದನ್ನ ನಾನು ಖಂಡಿತ ವೈಯಕ್ತಿಕವಾಗಿ ಮಾಡ್ಕೊಡ್ತೇನೆ ಅಂತಕ್ಕಂಥ ಭರವಸೆ.
ಇನ್ನು ಸ್ಥಳೀಯ ಧುರೀಣ ಎಸ್ಎಸ್ ಕಾಮತ್ ಮಾತನಾಡಿ, ಮುರುಡೇಶ್ವರ ಓಲಗ ಮಂಟಪ ಕೆರೆ ಪವಿತ್ರವಾಗಿದ್ದು ಅದನ್ನ ಮಲಿನವಾಗದಂತೆ ನೋಡಿಕೊಳ್ಳಬೇಕಾದ ಹೊಣೆಗಾರಿಕೆ ಎಲ್ಲರ ಮೇಲಿದೆ. ರಿಕ್ಷಾ ಚಾಲಕರು ನಿಲ್ದಾಣವನ್ನ ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳಬೇಕೆಂದು ವಿನಂತಿಸಿಕೊಂಡ್ರು. ನಂತರ ಶಾಸಕರನ್ನ ರಿಕ್ಷಾ ಚಾಲಕ ಮಾಲಕರ ಸಂಘದಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ಮಂಜಪ್ಪ ನಾಯ್ಕ್, ಮುರುಡೇಶ್ವರ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್, ನಾಗರಾಜ್ ನಾಯ್ಕ್, ಶ್ರೀಧರ್ ನಾಯ್ಕ್, ಮಹೇಶ್ ನಾಯ್ಕ್, ಈಶ್ವರ್ ದೊಡ್ಮನೆ, ಕುಮಾರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡಾ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡಾ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar.